ನಾನು DrAmbedkarPeoplesParty founder. Sir, ಇವತ್ತಿನ ಪ್ರೆಸ್ ಮೀಟಲ್ಲಿ ನಾವೇನು ಪ್ರಸ್ತಾಪ ಮಾಡಿದ್ವಿ ಅಂದರೆ, ಆಗಸ್ಟ್ 1, 1924, 182024ರಲ್ಲಿ ಸುಪ್ರೀಂ ಕೋರ್ಟ್ ಒಂದು ತೀರ್ಪು ಕೊಟ್ಟಿದೆ. ಅದು ಒಳ ಮೀಸಲಾತಿ ಹಿನ್ನೆಲೆ ಇಟ್ಕೊಂಡು, ಅದು ಒಳ ಮೀಸಲಾತಿ ಅಲ್ಲ, ಅದು ಶೆಡ್ಯೂಲ್ ಕ್ಯಾಸ್ಟವನ್ನು ಡಿಸ್ಟರ್ಬ್ ಮಾಡಿದೆ. ಅದು ಬಾಬಾ ಸಾಹೇಬ್ ಶೆಡ್ಯೂಲ್ ಕ್ಯಾಸ್ಟ್ ಒಂದು ಮಾಡಿದರೆ ಈ ತೀರ್ಪಿಂದ ಡಿಸ್ಟರ್ಬ್ ಮಾಡಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳ್ದೆ ಅಂದರೆ, ಇದು ಬಾಬಾ ಸಾಹೇಬ್ ಸಿದ್ಧಾಂತ ಮತ್ತು ಸಂದೇಶ ವಿರುದ್ಧವಾಗಿದೆ ಮತ್ತು ಭಾರತ ಸಂವಿಧಾನ ವಿರುದ್ಧವಾಗಿದೆ. ಈ ತೀರ್ಪಿಗೆ ಯಾವುದೇ ಹಿನ್ನೆಲೆ ಇಲ್ಲ. 1917ರಿಂದ ಈ ತೀರ್ಪಿದೆ. 17/8/1917ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೋಡಾ ಸಂಸ್ಥಾನದಲ್ಲಿ ಅಸ್ಪೃಶ್ಯ ಆಚರಣೆಗೆ ಒಳಪಟ್ಟಿದ್ದರು. ಅವಾಗ ದೊಡ್ಡ ವಿದ್ವಾಂಸ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕ ಬಲಾಢ್ಯರಿದ್ದರು ಕೂಡ ಅಸ್ಪೃಶ್ಯ ಆಚರಣೆ ಅವರಿಗೆ ಸೋಂಕಿನಿಂದ ಅವರು ಮರಣಹೊಂದು ಆ ಹೋರಾಟ ಮುಂದುವರಿಸಿ ಈ ದೇಶದಲ್ಲಿ ಅಸ್ಪೃಶ್ಯತೆ ನಿರ್ಮೂಲನೆ ಮಾಡ್ಬೇಕಂತ ಉದ್ದೇಶ ಇತ್ತು. ಆ ಉದ್ದೇಶವನ್ನು ಈ ಜಡ್ಜ್ಮೆಂಟ್ನಲ್ಲಿ ತಗೊಂಡಿಲ್ಲ. ಅದಕ್ಕೆ ಇದನ್ನು ನಾನು ಮೇಲ್ಮನವಿ ಮಾಡ್ತಾಯಿದ್ವಿ.